ಮಂತ್ರಾಲಯಕ್ಕೆ ಹೋಗಿ ಬರಲಿಕ್ಕೆ ನಾವು ಬೆಂಗಳೂರಿಂದ ಒಂದು ಟೂರ್ ಪ್ಲಾನ್ ನೀಡ್ತೇವೆ. ಈ ರೀತಿಯಲ್ಲಿ ಕೂಡ ನಿಮ್ಮ ಟೂರ್ನ ನೀವು ಪ್ಲಾನ್ ಮಾಡ್ಕೊಳ್ಬಹುದು. ಇದ್ರ ಹಿಂದೆ ಕೂಡ ನಾವು ತುಂಬಾ ಸಲ ವಿಡಿಯೋ ಮಾಡಿದ್ದೇವೆ. ಮತ್ತೊಮ್ಮೆ ಜನ ಕೇಳ್ತಾ ಇರೋದ್ರಿಂದ ಮತ್ತೊಮ್ಮೆ ಈ ವಿಡಿಯೋನ ಮಾಡ್ತಾ ಇದ್ದೇವೆ. ರೂಮ್ನ ಬುಕಿಂಗ್ ಹೇಗೆ ಎಲ್ಲಿ ಮಾಡಬಹುದು ಎಲ್ಲ ಮಾಹಿತಿಯನ್ನು ನೀಡ್ತೇವೆ. ಇದುವರೆಗೆ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಮಂತ್ರಾಲಯಕ್ಕೆ ಹತ್ತಿರದ ರೈಲ್ವೆ ಸ್ಟೇಷನ್ ನಿಮ್ಗೆ ಗೊತ್ತೇ ಇದೆ, ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಇದೆ. ಇದು 15 ಕಿಲೋಮೀಟರ್ ದೂರ ಇದೆ ದೇವಾಲಯ. ನಾವು ಈ ವಿಡಿಯೋದಲ್ಲಿ ಮಂತ್ರಾಲಯಕ್ಕೆ ರೈಲು ಮೂಲಕ ಹೋಗೋ ಟೂರ್ ಪ್ಲಾನ್ ನೀಡಲಿದ್ದೇವೆ. ಈಗ ನಾವು ಇಲ್ಲಿಂದ ಬೆಂಗಳೂರಿಂದ ಹೋಗ್ಲಿಕ್ಕೆ ಆಯ್ಕೆ ಮಾಡ್ಕೊಂಡಿರೋ ಟ್ರೈನ್ ಯಾವ್ದಂದ್ರೆ ಯಶವಂತಪುರ ಬೀದರ್ ಎಕ್ಸ್ಪ್ರೆಸ್ ಇದೆ ನೋಡಿ. ಈ ರೈಲ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಇದು ಶನಿವಾರ ಮಾತ್ರ ಇರ್ತದೆ, ಬೇರೆ ದಿವಸ ಇರೋದಿಲ್ಲ ಈ ಟ್ರೈನ್. ಇದಲ್ಲದೆ ಕೂಡ ಇನ್ನು ಹಲವಾರು ರೈಲ್ಗಳು ರಾತ್ರಿ ಹೊತ್ತಿಗೆ ಹೊರಟು ಬೆಳಿಗ್ಗೆ ಹೊತ್ತಿಗೆ ರೀಚ್ ಆಗೋ ಟ್ರೈನ್ಗಳು ಕೂಡ ಇದ್ದಾವೆ. ಇದಲ್ಲದೆ ಕೂಡ ಇನ್ನು ರೈಲ್ಗಳಿದ್ದಾವೆ. ನಾವಿಲ್ಲಿ ಆಯ್ಕೆ ಮಾಡ್ಕೊಂಡಿರೋದು ಯಶವಂತಪುರ ಬೀದರ್ ಎಕ್ಸ್ಪ್ರೆಸ್ ಇದೆ ನೋಡಿ, ಅದನ್ನೇ ಆಯ್ಕೆ ಮಾಡ್ಕೊಂಡಿರೋದು. 16577 ಇದರ ಟ್ರೈನ್ ನಂಬರ್. ರಾತ್ರಿ 11:15 ಹೊರಡ್ತದೆ. ಶನಿವಾರ ರಾತ್ರಿ ಲೇಟ್ ಹೊರಡ್ತದೆ. 11:15 ನೀವು ಇಲ್ಲಿಂದ ಹೊರಡ್ತೀರಾ ಬೆಂಗಳೂರಿಂದ. ಶನಿವಾರ ರಾತ್ರಿ ಹೊರಟು ನೀವು ಆದಿತ್ಯವಾರ ಬೆಳಿಗ್ಗೆ 7:39 ನೀವು ಹೋಗಿ ತಲುಪ್ತೀರಾ. ಇನ್ನು 235 ರೂಪಾಯಿ ನೀವು ಹೋಗ್ಬೋದಾಗಿದೆ. ಇದಲ್ಲದೆ ಕೂಡ ಇನ್ನು ಹಲವಾರು ರೈಲ್ಗಳು ರಾತ್ರಿ ಹೊತ್ತಿಗೆ ಹೊರಟು ಬೆಳಿಗ್ಗೆ ಹೊತ್ತಿಗೆ ರೀಚ್ ಆಗೋ ಟ್ರೈನ್ಗಳು ಕೂಡ ಇದ್ದಾವೆ. ಇದಲ್ಲದೆ ಕೂಡ ಇನ್ನು ರೈಲ್ಗಳಿದ್ದಾವೆ. ಇಲ್ಲಿ ನೋಡಿ ಎಕ್ಸ್ಪ್ರೆಸ್ ಅಂತ ಇದೆ ನೋಡಿ. ಇದಾದ್ರೆ ರಾತ್ರಿ 8:40 ಹೊರಡ್ತದೆ KSR ಬೆಂಗಳೂರಿಂದ. 7:09 ಟ್ರೈನ್ ಜರ್ನಿ. ಬೆಳಿಗ್ಗೆ 3:49 ನೀವು ಹೋಗಿ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ತಲುಪ್ತೀರಾ. ಈ ರೈಲ್ನ ಆಯ್ಕೆ ಮಾಡ್ಕೊಳ್ಳೋದಾದ್ರೆ 255 ರೂಪಾಯಿಂದನೇ ಟಿಕೆಟ್ ದರ ಪ್ರಾರಂಭ ಆಗ್ತದೆ. 16593 ಟ್ರೈನ್ ಇದೆ ನೋಡಿ. ಈ ಟ್ರೈನ್ ಮೂಲಕ ಕೂಡ ಹೋಗ್ಬೋದು. ಈ ಟ್ರೈನಲ್ಲಾದ್ರೆ ನೀವು KSR ಬೆಂಗಳೂರಿಂದ ರಾತ್ರಿ 11:20 ಹೊರಟು ಮಂತ್ರಾಲಯವನ್ನ ಬೆಳಿಗ್ಗೆ 7:09 ನೀವು ಹೋಗಿ ತಲುಪ್ತೀರಾ. ಈ ರೈಲ್ನ ಕೂಡ ನೀವು ಆಯ್ಕೆ ಮಾಡ್ಕೊಳ್ಬಹುದು. ಬೆಂಗಳೂರಿಂದ ನೀವು ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ಇನ್ನು 235 ರೂಪಾಯಿ ನೀವು ಹೋಗ್ಬೋದಾಗಿದೆ. ಇದರಲ್ಲಿ ಕೂಡ ಇನ್ನೊಂದು ರೈಲ್ನ ಕೂಡ ಕೊಟ್ಟಿದ್ದೇವೆ, ನೋಡ್ಬೋದಾಗಿದೆ. 16332 ಅಂತ ಇದೆ ನೋಡಿ. ಈ ಟ್ರೈನ್ನ ಕೂಡ ನೀವು ಆಯ್ಕೆ ಮಾಡ್ಕೊಳ್ಬಹುದು ಬೆಂಗಳೂರಿಂದ ಹೋಗ್ಲಿಕ್ಕೆ. ಕೃಷ್ಣರಾಜಪುರಮಿಂದ ಈ ಟ್ರೈನ್ ಇರ್ತದೆ. 8:44 ಟ್ರೈನ್ ಜರ್ನಿ ಇರ್ತದೆ ಇದರಲ್ಲಾದ್ರೆ. ಈ ರೈಲ್ಗಳಲ್ಲಿ ನೀವು ಯಾವ್ದನ್ನು ಕೂಡ ಆಯ್ಕೆ ಮಾಡ್ಕೊಳ್ಬಹುದಾಗಿದೆ. ನೀವು ಶನಿವಾರ ಹೊರಟು ಆದಿತ್ಯವಾರ ಬೆಳಿಗ್ಗೆ ಬಂದು ತಲುಪಿದ್ದೀರಾ. ಈಗ ನೀವು ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಇಂದ ನೀವೀಗ ಮಠದ ಹತ್ರ ಹೋಗಬೇಕು. ಅಲ್ಲಿಂದ ನೀವು ರಿಕ್ಷಾದಲ್ಲಿ 50 ರೂಪಾಯಲ್ಲಿ ನೀವು ಹೋಗಿ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಇಂದ ನೀವು ಮಂತ್ರಾಲಯ Guru Raghavendra Swamy ಗಳ ಮಠದ ಹತ್ರಕ್ಕೆ ನೀವು ಹೋಗ್ಬೋದಾಗಿದೆ. ಈ ರೀತಿಯಲ್ಲಿ ನೀವೀಗ ಆದಿತ್ಯವಾರ ಬಂದು ನೀವೀಗ ಮಂತ್ರಾಲಯವನ್ನ ಬಂದು ತಲುಪಿದ್ದೀರಾ. ಮಂತ್ರಾಲಯ ತಲುಪಿದ ಮೇಲೆ ನೀವು ಇಲ್ಲಿ Guru Raghavendra Swamy ಗಳ ಮಠ ಮತ್ತೆ ಹತ್ತಿರದ ಪ್ರಮುಖವಾದ ಸ್ಥಳಗಳನ್ನೆಲ್ಲ ನೀವು ಭೇಟಿ ನೀಡಬಹುದಾಗಿದೆ. ನೀವು Guru Raghavendra Swamy ಗಳ ಮಠ ಮತ್ತು ಅಲ್ಲಿ ಹತ್ತಿರದ ಪ್ರಮುಖ ಸ್ಥಳಗಳನ್ನು ನೋಡಿಕೊಂಡು ಆ ದಿವಸ ನೀವು ಆದಿತ್ಯವಾರ ನೀವು ಅದೇ ದಿವಸ ಅಲ್ಲಿ ಸ್ಟೇ ಆಗೋದಾದ್ರೂ ಕೂಡ ಆಗ್ಬೋದು. ಟ್ರಸ್ಟ್ನವರದ್ದೇ ರೂಮ್ ವ್ಯವಸ್ಥೆ ಕೂಡ ಇದೆ. ಆದರೆ ಬುಕ್ಕಿಂಗ್ ನೀವು ಮೊದಲೇ ಮಾಡ್ಕೊಂಡು ಬಂದರೆ ಒಳ್ಳೆಯದು. ಆನ್ಲೈನ್ ಬುಕ್ಕಿಂಗ್ ಇರ್ತದೆ, ನೀವು ಅಲ್ಲೇ ಮಾಡ್ಕೊಂಡು ಬರೋದಾದರೆ ಮಾಡ್ಕೊಂಡು ಬರ್ಬೋದು. ಅವರ ವೆಬ್ಸೈಟ್ ಇಲ್ಲಿ ಕೊಟ್ಟಿದ್ದೇವೆ ನೋಡಿ. ಇದೇ ವೆಬ್ಸೈಟಲ್ಲಿ ನೀವು ಬುಕ್ಕಿಂಗ್ ಮಾಡಬೇಕು. srsmatha.org ಅಂತ ವೆಬ್ಸೈಟ್ ಇದೆ ನೋಡಿ. ಇದೇ ವೆಬ್ಸೈಟಲ್ಲಿ ನೀವು ಬುಕ್ಕಿಂಗ್ ಮಾಡಬೇಕು. 250 ರೂಪಾಯಿಂದನೇ ನಿಮಗೆ ಈ ರೂಮ್ಗಳೆಲ್ಲ ಸಿಗ್ತದೆ. ಈ ರೀತಿ ನೀವು ಆದಿತ್ಯವಾರ ನಿಮ್ಮಲ್ಲಿ ಸ್ಟೇ ಆಗೋದಾದರೆ ಆಗ್ಬೋದು. ಇಲ್ಲ ನೀವು ಅದೇ ದಿನ ರಿಟರ್ನ್ ಬರ್ತೀರಾ ಅಂದರೆ ನಾವು ಇಲ್ಲಿ ಒಂದಿಷ್ಟು ರೈಲ್ಗಳನ್ನ ಕೊಡ್ತೇವೆ. ಈ ರೈಲಿನ ಮೂಲಕ ರಿಟರ್ನ್ ಬರ್ಬೋದು. ಸಂಜೆ 6:45 ಒಂದು ಟ್ರೈನ್ ಇದೆ. 8 ಗಂಟೆ ಟ್ರೈನ್ ಜರ್ನಿ ಇರ್ತದೆ ಈ ಟ್ರೈನಲ್ಲಾದರೆ. ರಾತ್ರಿ ನೀವು 2:45 ನೀವು ಹೋಗಿ ತಲುಪ್ತೀರಾ. 6:45 ಹೊರಟು ನೀವು ರಾತ್ರಿ 2:45 ನೀವು ಹೋಗಿ ತಲುಪ್ತೀರಾ.
ಈ ರೈಲಿನ ಮೂಲಕ ಕೂಡ ಹೋಗ್ಬೋದು. 12591 ಅಂತ ಇದೆ ಟ್ರೈನ್ ನಂಬರ್. ಇನ್ನೊಂದು ರಾತ್ರಿ 7:40ಕ್ಕೆ ಒಂದು ಟ್ರೈನ್ ಇದೆ ನೋಡಿ, ಈ ಟ್ರೈನ್ ಮೂಲಕ ಕೂಡ ಹೋಗ್ಬೋದು ನೀವು. ಇದು ಮರುದಿನ ಬೆಳಿಗ್ಗೆ, ಅಂದರೆ ಸೋಮವಾರ ಬೆಳಿಗ್ಗೆ 4 ಗಂಟೆಗೆ ಹೋಗಿ ನೀವು ತಲುಪ್ತೀರಾ ಆದಿತ್ಯವಾರ ಹೊರಟಿದ್ರೆ. ಈ ಟ್ರೈನು ಆದಿತ್ಯವಾರ ಮಾತ್ರ ಇರ್ತದೆ, ಬೇರೆ ದಿವಸ ಇರೋದಿಲ್ಲ. ಇನ್ನೊಂದು ಟ್ರೈನ್ ನಾವು ನೋಡ್ತಾ ಇರೋದು ಇಲ್ಲಿ ನೋಡಿ, 7:15ಕ್ಕೆ ಟ್ರೈನ್ ಇದೆ ನೋಡಿ. ಈ ಟ್ರೈನ್ ಹೋಗೋದಾದ್ರೆ ಇದು ಟ್ರೈನ್ ಪ್ರತಿದಿನ ಇರ್ತದೆ. ನಿಮ್ಗೆ ಯಾವ ದಿವಸ ಕೂಡ ರಿಟರ್ನ್ ಬರೋದಾದ್ರೆ ಇದೇ ಟ್ರೈನಲ್ಲೇ ರಿಟರ್ನ್ ಬರ್ಬೋದು. ರಾತ್ರಿ 7:15ಕ್ಕೆ ಹೊರಟು ಮರುದಿನ ಬೆಳಿಗ್ಗೆ ನೀವು 4 ಗಂಟೆಗೆ ಹೋಗಿ ನೀವು ರೀಚ್ ಆಗ್ತೀರಾ. ಈ ಟ್ರೈನ್ನ ಕೂಡ ಆಯ್ಕೆ ಮಾಡ್ಕೊಳ್ಬೋದು. ಟಿಕೆಟ್ ದರ 255 ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಇನ್ನೊಂದು ಟ್ರೈನ್ ಇದೆ ರಾತ್ರಿ 8:45ಕ್ಕೆ. ಈ ಟ್ರೈನಲ್ಲಿ ಹೋಗೋದಾದ್ರೆ ಮರುದಿನ ಬೆಳಿಗ್ಗೆ 6 ಗಂಟೆಗೆ ನೀವು ಹೋಗಿ ತಲುಪ್ತೀರಾ. 255 ರೂಪಾಯಿಂದನೇ ಟಿಕೆಟ್ ದರ ಪ್ರಾರಂಭ ಆಗ್ತದೆ ಇದರದ್ದು ಕೂಡ. ಇನ್ನೀಗ ರಾತ್ರಿ 11:30 ಕೂಡ ಒಂದು ಟ್ರೈನ್ ಇದೆ. ಇದು ಚಿಕ್ಕಬಳ್ಳಾಪುರ ಬಂದು ತಲುಪು ಬೆಳಿಗ್ಗೆ 7:25 ಆಗಿರ್ತದೆ. ಈ ಯಶವಂತಪುರ ಜಂಕ್ಷನ್ಗೆ ಬರುವಾಗ ಬೆಳಿಗ್ಗೆ 6:50 ಆಗಿರ್ತದೆ. ಯಲಹಂಕಕ್ಕೆ 5:58ಕ್ಕೆ ಬಂದರೆ ಯಶವಂತಪುರಕ್ಕೆ ಬೆಳಿಗ್ಗೆ 6:50ಕ್ಕೆ ಬರ್ತದೆ. ಚಿಕ್ಕಬಳ್ಳಾಪುರಕ್ಕೆ ಬೆಳಿಗ್ಗೆ 7:25ಕ್ಕೆ ಬರ್ತದೆ. ಈ ಟ್ರೈನ್ನ ಮೂಲಕ ಕೂಡ ನೀವು ಬರ್ಬೋದಾಗಿದೆ. ಹಾಸನ ಎಕ್ಸ್ಪ್ರೆಸ್ ಟ್ರೈನ್ ಆಗಿರ್ತದೆ ಇದು. 270 ರೂಪಾಯಿಂದ ಟಿಕೆಟ್ ದರ ಪ್ರಾರಂಭ ಆಗ್ತದೆ. ಇನ್ನು ಬಸವ ಎಕ್ಸ್ಪ್ರೆಸ್ ಟ್ರೈನ್ ಕೂಡ ಇದೆ, ಅದರಲ್ಲಿ ಕೂಡ ನೀವು ಬರ್ಬೋದು. ರಾತ್ರಿ 12:15 ಇರ್ತದೆ. ಬೆಳಿಗ್ಗೆ 8:39ಕ್ಕೆ ಬಂದು ನೀವು ತಲುಪ್ತೀರಾ. ಹೀಗೆ ಹಲವಾರು ರೈಲುಗಳಿರ್ತದೆ. ನೀವು ಈ ಎಲ್ಲ ರೈಲುಗಳ ಮೂಲಕ ಬರ್ಬೋದು. ಒಂದು ದಿವಸ ಇರೋದಂದರೆ ರೂಮ್ ಮಾಡಿ, ಇಲ್ಲಾಂದರೆ ನೀವು ರೂಮ್ ಮಾಡ್ಲಿಕ್ಕೆ ಹೋಗಬೇಡಿ, ಅದೇ ದಿನ ರಿಟರ್ನ್ ಹೊರಡ್ಬೋದು ನೀವು. ಈ ರೀತಿಯಲ್ಲೆಲ್ಲ ನೀವು ನಿಮ್ಮ ಟೂರ್ನ ನೀವು ಪ್ಲ್ಯಾನ್ ಮಾಡ್ಕೊಳ್ಬೋದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.